ಶಾರದಾ, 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 ಮನಸ್ಸಿನ ಮರ್ಮವನ್ನು ದೇಹದ ಒಡನಾಡಿಯಲ್ಲಿ ಚಿತ್ತಿಯನ್ನು ಸೇರಿಸಿದ್ರೆ ಅದಕ್ಕೆ ಪರಿಹಾರ ಸಿಗಲಾರದು ಶಾರದಾ.
ಈ ನತ್ತೆದಷ್ಟೇ ಬಾಳ್ನಲ್ಲಿ ಉಳ್ತಿರೋದು ಅದೊಂದೇ ಅಲ್ವೇನ್ರಿ?
ತಪ್ಪು ಶಾರದಾ. ಆಸೆ ಎಂಬ ಕುದುರೆ ಮೇಲೆ ಕುಂತು ಸೊಗಸಿನ ಕನಸು ಕಾಣುವುದು ಮೊದಲು ನಮ್ಮ ತಪ್ಪು. ಈ ಕುದುರೆಗೆ ನಿರಾಸೆ ಎಂಬ ಕಡಿವಾಣವನ್ನು ಹಾಕಿದಾಗಲೇ ಮನಸ್ಸಿಗೆ ಶಾಂತಿ.
ನನ್ನ ಬಾಳಿನ ಮುಂದಿನ ದಾರಿನೇ ಮುದುಡಿ ಕೂತಿರ್ಬೇಕಾರೆ ಶಾಂತಿ ಯಾರಿಗ್ರಿ ಬೇಕು?
ಶಾರದಾ, ಕಳೆದೋದ ಬಗ್ಗೆ ಚಿಂತಿಸದೆ ಮುಂದೆ ಬರುವುದ ಬಗ್ಗೆ ಯೋಚಿಸುವುದೇ ಮನಸ್ಸಿನ ಸಹಜ ಗುಣ ಕಣೆ.
ನನ್ನ ತವರಿನ ಬೆಳಕು, ನನ್ನ ತವರಿನ ಕುಡಿ, ನನ್ನ ಮನೆ ಬೆಳಗೋ ದೀಪ ಅಂತ ತಿಳ್ಕೊಂಡಿದ್ದ ನನ್ನ ತವರಿನ ತಮ್ಮನೇ ನನ್ನ ಬಂಧುತ್ವನ ತೊರೆದು ದೂರ ಹೋಗಿರ್ಬೇಕಾರೆ ನಾನ್ ತಾನೇ ಏನ್ರಿ ಮಾಡ್ಲಿ?
ಶಾರದಾ, ಶಾರದಾ, ಮತ್ತೆ ಮತ್ತೆ ಅದೇ ಬಗ್ಗೆ ಯೋಚನೆ ಇದ್ರೆ ಏನೇ ಪ್ರಯೋಜನ? ನಮ್ಮ ಶ್ರುತಿಗೆ ಉತ್ತಮನ ವರವನ್ನು ನೋಡಿ ಮದುವೆ ಮಾಡಿ ಅವಳು ಬಾಳನ್ನ ಹಸನಾಗಿಸ್ಬೇಕಣೆ.
ಏನ್ರಿ, ಶ್ರುತಿ ಮನಸ್ಸಿನಲ್ಲಿ ಸಂತೋಷನ ಆಸೆ ಹಬ್ಬಿಸ್ತವ್ರೆ ನಾವು. ಈಗ ಅವಳು ಹೃದಯಕ್ಕೆ ಚೂರಿಂದ ಇರಿದ್ರೆ ಅವಳು ಹ್ಯಾಗ್ರಿ ತಡ್ಕೊತಾಳೆ? ಇಲ್ಲ, ಇದು ನನ್ನ ಕೈಲಿ ಸಾಧ್ಯ ಇಲ್ಲ. ಬೇಕಾದ್ರೆ ನೀವೇ ಕದ್ದು ಕೇಳ್ಕೊಳ್ಳಿ.
ಶ್ರುತಿ, ಸತೀಶ, ಶ್ರುತಿ,
ಏನಪ್ಪಾಜಿ?
ಶ್ರುತಿ, ಈ ನಿಮ್ಮ ತಂದೆ ಒಂದ್ ಮಾತು ಕೇಳ್ತೀನಿ, ನಡ್ಸ್ಕೊಡ್ತೀಯವ?
ಅಪ್ಪ, ದಿಕ್ಕು ಕಾಣ್ದೆ ಅಂಧ ಪತನದಲ್ಲಿರೋ ನಾನು ನಿಮ್ ಮಾತಲ್ದೆ ಇನ್ಯಾರ ಮಾತು ಕೇಳಿ ಅಪ್ಪಾಜಿ?
ಬಿಡು, ಏನು ಕೊಟ್ಬಿಡು. ನಿಜ ತಾಯಿ, ನಿಜ. ಇಂದು ನಿನ್ನ ಬಾಳು ದಿಕ್ಕು ಕಾಣದ ಪತನಾಗಲು ಈ ಪಾಪಿ ತಂದೆ, ಈ ಪಾಪಿ ತಂದೆಯನ್ನು ಸಂಸ್ಬಿಡು ತಾಯಿ.
ಅಪ್ಪಾಜಿ, ನೀವೇ ಹೀಗತ್ರ ಹೇಗೆ? ಸಮಾಧಾನ ತಂದ್ಕೊಳ್ಳಿ ಅಪ್ಪಾಜಿ.
ಹೌದಮ್ಮ, ನನ್ನ ಜೀವನದಲ್ಲಿ ಉಳಿದಿರುವುದು ಅಸಮಾಧಾನ ಒಂದೇ. ಈ ಸಮಾಧಾನ ಹೀಗೆ ಉಳಿಬೇಕು ಅನ್ನೋದಾದ್ರೆ ನೀನು ನೀನು
ಹೇಳಿ ಅಪ್ಪಾಜಿ, ಯಾಕೆ ನಿಲ್ಲಿಸ್ಬಿಟ್ರಿ? ನಾನೇನ್ ಮಾಡ್ಬೇಕು? ಹಾ, ವಿಷ ಕುಡಿಲ್ಲ? ಇಲ್ಲ ಕೆರೆದೋ ಬಾವಿದೋ ಆಶ್ರಯ ಪಡ್ಕೊಳ್ಳ? ಇಲ್ಲ ನೇಣ್ ಹಾಕೊಂಡ್ಬಿಡ್ಲ?
ಬೇಡಮ್ಮ, ಬೇಡ ಮಗಳೇ. ಈಗಾಗ್ಲೇ ನಿನ್ನ ತಂದೆ ನೊಂದು ಬೆಂದು ಸಾಕಾಗೋಗಿದ್ದಾರೆ. ನೀನು ಈ ರೀತಿ ಮಾತಾಡಿ ಅವ್ರ ಮನ್ಸಿಗೆ ಮತ್ತಷ್ಟು ನೋವು ಕೊಡಬೇಡ ಮಗಳೇ, ನೋವು ಕೊಡಬೇಡ.
ಅಮ್ಮ, ಈ ಮನೆ ಆಧಾರ ಸ್ತಂಭಗಳಾಗಿರೋ ನೀವೇ ಈ ರೀತಿ ಹೇಳ್ತಾ ಕೂತ್ರೆ ನಮ್ಗಳ ಗತಿ ಏನಮ್ಮ? ಧೈರ್ಯ ತಂದ್ಕೊಳ್ಳಿ ಅಮ್ಮ, ಧೈರ್ಯ ತಂದ್ಕೊಳ್ಳಿ.
ಅಪ್ಪ ಅಳ್ಬೇಡಪ್ಪ, ನಿನ್ನ ಹತ್ರ ನನ್ಗೂ ಅಳು ಬರುತ್ತಪ್ಪ.
ಇಲ್ಲ ಕಂದ, ನಿಮ್ಮಪ್ಪ ಹೇಳಿ ಅಂತ ಹೇಳ್ತಾ ಕೂರಮ್ಮ ಕೂರಲ. ಶ್ರುತಿ, ಹಿಂದೆ ನಡೆಯೋದೆಲ್ಲ ಒಂದು ಕನಸು ಅಂತ ತಿಳ್ಕೊಂಡು ಬೇರೊಂದು ಮದುವೆ ಆಗಿ ನಮ್ಮೆಲ್ಲರ ಆಸೆಗೆ ಚೇತನದ ಚಿಲ್ಮೆ ಆಗಮ್ಮ, ಚೇತನದ ಚಿಲ್ಮೆ ಆಗು.
ಅಪ್ಪಾಜಿ, ಒಂದು ಚಿಗುರೋ ಸಸಿನ ತಂದು ಅದಕ್ಕೆ ನೀರು ಗೊಬ್ಬರ ಹಾಕಿ ಪ್ರೀತಿಯಿಂದ ಬೆಳೆಸಿ ಅದು ದೊಡ್ಡ ಮರವಾಗಿ ಬೆಳೆದ ಮೇಲೆ ಆ ಮರ ಫಲ ಕೊಡ್ಲಿಲ್ಲ ಅಂತ ಅದನ್ನ ಕತ್ತರಿಸಿ ಆ ಜಾಗಕ್ಕೆ ಮತ್ತೊಂದು ಸಸಿನ ನೆಡ್ಬೋದಪ್ಪ. ಆದ್ರೆ ಈ ನಮ್ಮ ಮನಸ್ಸಿಂದ ನೂರಾರು ಆಸೆ ಕನಸುಗಳನ್ನ ಕಟ್ಟಿ ಒಂದು ಸುಂದರವಾದ ಮನೆ ಕಟ್ಟದ ಮೇಲೆ ಆ ಮನೆನ ಒಡೆದು ಆ ಜಾಗದಲ್ಲಿ ಮತ್ತೊಂದು ಮನೆ ಕಟ್ಟಿದ್ರೆ ಅದು ಶಾಶ್ವತವಾಗಿ ಉಳಿಯುತ್ತೇನಪ್ಪ?
ಏನಮ್ಮ ಹೇಳ್ತಾ ಇದೀಯಾ? ಹಾಗಾದ್ರೆ ನಿನ್ನ ಮದುವೆ?
ಅಪ್ಪಾಜಿ, ಈ ಜನ್ಮದಲ್ಲಿ ನನ್ನ ಮದುವೆ ಸಾಧ್ಯನೇ ಇಲ್ಲ.
ಬೇಡಮ್ಮ, ಬೇಡ ಕಣೆ. ಈ ಸಮಾಜದಲ್ಲಿ ಒಂದು ಹೆಣ್ಣು ಕನ್ಯೆಯಾಗಿ ಉಳಿತಂದ್ರೆ ಅವಳು ಬಾಳು ಕಣ್ಣೀರ ಗೋಳಾಗೋಗುತ್ತೆ. ಆಡ್ಕೊಳ್ಳೋ ಜನದ ಎದುರಿಗೆ ಅವಳ ಬಾಳು ನಗೆ ಪಾಟ್ಲಾಗುತ್ತೆ ಕಣೆ, ನಗೆ ಪಾಟ್ಲಾಗುತ್ತೆ.
ಅಪನಿಂದನೆ, ಅಪನಿಂದನೆ ನಿನ್ನೊಬ್ಬಳಿಗೆ ಎಲ್ಲಮ್ಮ. ತಂದೆ ತಾಯಿಗಳಾದ ನಮ್ಮ ಕಡೆ ಕೈ ತೋರಿಸಿ ಮಕ್ಕಳನ್ನು ಮದುವೆ ಮಾಡಿ ಅವರ ಯೋಗವನ್ನು ನೋಡಿಕೊಳ್ಳದ ಮೇಲೆ ಮಕ್ಕಳನ್ನು ಏಕೆ ಹುಟ್ಟಿಸ್ಬೇಕಾಗಿತ್ತು ಅಂತ ಈ ಜಗತ್ತು, ಈ ಜನ ನೋಡ್ಕೊಂಡು ನಗ್ತದಮ್ಮ.
ಅಪ್ಪಾಜಿ, ಈ ಜನ, ಈ ಸಮಾಜ ಇವ್ರಿಗೆ ಯಾರಿಗೂ ನನ್ನ ಬಗ್ಗೆ ಗೊತ್ತಿರಲ್ಲ, ನಾನು ನೋಡಿ ಹಾಡ್ಕೊಂಡು ನಗ್ತಾರೆ ನಿಜ. ಆದ್ರೆ ಈ ನಿಮ್ಮ ಅಭಾಗ್ಯ ಮಗಳ ಮೇಲೆ ನಿಮಗೂ ನಂಬಿಕೆ ಇಲ್ವಾ ಅಪ್ಪಾಜಿ? ಹೇಳಿ ಅಪ್ಪಾಜಿ.
ಇದೆಯಮ್ಮ, ನಿನ್ ಮೇಲೆ ಅಗಾಧವಾದ ನಂಬಿಕೆ ಇದೆಯಮ್ಮ. ಆದ್ರೆ ತಂಗಿ, ದುರ್ಜನರು ತುಂಬಿರೋ ಈ ಸಮಾಜ ನಂಬೇಕಲ್ಲಮ್ಮ, ಅದಕ್ಕೋಸ್ಕರ ಹೇಳ್ತಾ ಇದೀವಿ ಕಣೆ.
ಅಂದ್ರೆ ನೀನು ಈ ಸಮಾಜಕ್ಕೋಸ್ಕರ ಬದುಕ್ತಿದ್ಯಾ ಅಣ್ಣ? ಈ ಸಮಾಜಕ್ಕೋಸ್ಕರ ಬದುಕಿ ಬಾಳ್ತಿದ್ಯಾ ನೀನು?
ಇಲ್ಲಮ್ಮ, ಈ ಸಮಾಜಕ್ಕೋಸ್ಕರ ನಾವು ಬದುಕು ಬಾಳ್ತಾ ಇಲ್ಲ, ಆದ್ರೆ ಈ ಸಮಾಜದ ಒಳಗಡೆನೆ ನಾವು ಬದುಕ್ತಾ ಇದೀವಮ್ಮ. ಅದೇ ಮನುಷ್ಯರಾಗಿ ಮಾಡಿರೋ ನಾವು ದೊಡ್ಡ ತಪ್ಪು ಅಮ್ಮ. ಅಷ್ಟಕ್ಕೂ ಏನು ತಪ್ಪೆ ಮಾಡದೇ ಇರೋ ನೀನೇಕೆಮ್ಮ ಈ ರೀತಿ ವ್ಯಥೆ ಪಡ್ಬೇಕು?
ಅಯ್ಯೋ ದೇವರೇ, ನನ್ನ ಸಂಸಾರದಲ್ಲಿ ಇಂಥ ಭೀಕರ ಬಿರುಗಾಳಿ ಬೀಸುತ್ತದೆ ಎಂದು ನನ್ನ ಕನಸು.
ಸತೀಶ, ನಿನ್ನ ತಂಗಿ ಅಂತೂ ಮದುವೆ ಆಗೋದಿಲ್ಲ ಅಂತ ಆಟ ಹಿಡ್ದಿದ್ದಾಳೆ. ನೀನಾದ್ರೂ ಮದುವೆ ಆಗಿ ಈ ಮನೆ ದೀಪನ ಬೆಳಗು.
ಏನಮ್ಮ, ನಾನ್ ಮದ್ವೆ ಆಗ್ಬೇಕಾ? ಮದ್ವೆ ಆಗ್ಬೇಕಾಗಿರೋ ತಂಗಿ ಮನಸ್ಸು ಮುರಿದು ಮೂಲೆನಲ್ಲಿ ಕೂತಿರ್ಬೇಕಾದ್ರೆ ನನ್ನ ಮನಸ್ಸಿನ ಮಾರ್ಜಾಲನ ತಣಿಸೋದಿಕ್ಕೆ ನಾನ್ ಮದ್ವೆ ಆಗಿ ಮುಂದೆ ಈ ಮನೆಗೆ ಬರೋ ಸೊಸೆಯಿಂದ ಈ ನನ್ನ ತಂಗಿನ ಮಾನ ಮರ್ಯಾದೆ ನಾನು ಕಡಿಬೇಕನಮ್ಮ? ಹೇಳಮ್ಮ, ಹೇಳು. ಅಂತ ಸನ್ನಿವೇಶ ಬರ್ಬೇಕು ಅನ್ನೋದಾದ್ರೆ ನಾನ್ ಮದ್ವೆ ಆಗ್ತೀನಿ ಅಮ್ಮ. ಒಂದು ವೇಳೆ ಇಂಥ ಮದ್ವೆ ಇಂಥ ಸಮಾಜಕ್ಕೆ ಅವಶ್ಯಕವಾಗಿ ಬೇಕು ಅನ್ನೋದೇ ಆದ್ರೆ ಕೇಳಿಸ್ಕೊಮ್ಮ, ಅಂತ ಮದ್ವೆಗೆ ಈ ಸಮಾಜಕ್ಕೆ ನನ್ನ ಧಿಕ್ಕಾರ ಇರ್ಲಮ್ಮ, ಧಿಕ್ಕಾರ ಇರ್ಲಿ.
ನೋಡು, ಈ ನಾತ ಬಗ್ಗೆ ತಂಗಿಗೋಸ್ಕರ ನೀನು ನಿನ್ ಜೀವನನ ಹಾಳು ಮಾಡ್ಕೋಬೇಡ ಅಣ್ಣ. ನೀನ್ ಮದ್ವೆ ಮಾಡ್ಕೋ, ನನ್ ಜೀವನ ಪೂರ್ತಿ ನಿನ್ನ ನಿನ್ನ ಮಕ್ಕಳು ಸೇವೆ ಮಾಡ್ತಾ ನಗ್ನಗ್ತಾ ಕಾಲ ಕಳಿತೀನಿ.
ಶ್ರುತಿ, ಶ್ರುತಿ
ನೋಡು, ನಾನು ಉಸಿರಿರೋ ತನಕ ನಿನ್ ಮನೆ ದಾಸಿಯಾಗಿ ಕೆಲಸ ಮಾಡ್ಕೊಂಡು ಬಿದ್ದಿರ್ತೀನಿ.
ಅಮ್ಮ,
ನೀನ್ ಒಡ ಹುಟ್ಟಿದ ತಂಗಿ ಆಗಿರೋದಕ್ಕೆ ಒಂದೇ ಒಂದು ತುತ್ತು ಅನ್ನ ಕೊಡೋ.
ಶ್ರುತಿ.
ಬೇಡಮ್ಮ, ಬೇಡ. ಕಾದು ಕಬ್ಬಿಣದಂತಿರೋ ನಿನ್ನ ಮಾತಿನ ಸಲಾಕೆಯಿಂದ ಈ ಅಣ್ಣನ ಮನ್ಸನ್ನ ಇರಬೇಡಮ್ಮ. ಅದನ್ನ ತಡ್ಕೊಳ್ಳೋ ಶಕ್ತಿ ಈಗ ನಿನ್ನ ಅಣ್ಣನ ಹತ್ರ ಇಲ್ಲ ಕಣೆ. ನಿನ್ನಂತ ಭಾಗ್ಯಶಾಲಿ ತಂಗಿಯನ್ನು ಪಡೆದಿದ್ದ ನಾನೇ ಪುಣ್ಯವಂತನಮ್ಮ.
ಅಯ್ಯೋ ದೇವರೇ, ಇಂಥ ಒಳ್ಳೆ ಮಕ್ಕಳನ್ನು ಕೊಟ್ಟು ಜೊತೆಯಲ್ಲೇ ನನ್ನ ಸಂಸಾರದಲ್ಲಿ ವಿಷವನ್ನು ಬೆರೆತಿದೆಯಾ ದೇವ.
ಇಲ್ಲ ಅಂದ್ರೆ ಇಲ್ಲ, ಆ ದೇವರು ನಮ್ಮ ಸಂಸಾರಕ್ಕೆ ವಿಷ ಬೆರೆಸಿಲ್ಲ ರೀ. ದೇವರು ಅಂತ ಸಾಕಿ ಸಲುದ್ನಲ್ಲ ನನ್ನ ತವರಿನ ತಮ್ಮ, ಅವನು ರೀ ನಮ್ಮ ಸಂಸಾರಕ್ಕೆ ವಿಷ ಬೆರೆಸಿರೋದು.
ಅಮ್ಮ, ನಮ್ಮ ಕರ್ಮಕ್ಕೆ ಮಾವನ್ ಯಾಕಮ್ಮ ದೂಷಿಸ್ತೀಯಾ?
ಶಾರದಾ, ಶಾರದಾ, ಮಕ್ಕಳ ಮನಸ್ಸು ಹಾರುವ ತನಕ ನಾವು ಸುಮ್ಮನಿರುವುದೇ ಒಳ್ಳೆಯದು ಕಣೆ.
ನಾವಿಕನಾರೋ ನಡೆಸುವನಿಲ್ಲ, ಸಾಗಿದೆ ಜೀವನ ನೌಕೆ. ನಾವಿಕನಾರೋ ನಡೆಸುವನೆಲ್ಲೋ, ಸಾಗಿದೆ ಜೀವನ ನೌಕೆ. ಆಸೆಗಳ ಆಸೆಯ ಅಲೆಗಳ ಏರಿಳಿತದಲ್ಲಿ ಬಾಳಿನ ನಂಬಿಕೆ ಬೆಳಕು, ಬಾಳಿನ ಬೆಳಕೆ ನಂಬಿಕೆ. ನಾವಿಕನಾರೋ ನಡೆಸುವನೆಲ್ಲೋ, ಸಾಗಿದೆ ಜೀವನ ನೌಕೆ, ಸಾಗಿದೆ ಜೀವನ ನೌಕೆ.
ಮನುಷ್ಯನ ಮೇಲೆ ನಂಬಿಕೆ ಇಲ್ಲ ಅಂದ್ಮೇಲೆ ಮನುಷ್ಯ ಯಾಕ್ರಿ ಬದುಕಬೇಕು? ಅಲ್ಲ, ಆ ದೇವರು ನಮ್ಮಪ್ಪ ನಮ್ಮಣ್ಣ ಹಣೆ ಬರದಲ್ಲಿ ಅವ್ರಿವ್ರ ಮನೆ ಹಾಳು ಮಾಡೋದನ್ನೇ ಬರೆದ್ಬಿಟ್ಟ. ಒಟ್ಟಿನಲ್ಲಿ ನಮ್ಮಪ್ಪ ಬೀದಿ ಹಾಳು ಮಾಡಿದ್ರೆ ನಮ್ಮಣ್ಣ ಮನೆಯನ್ನೇ ಹಾಳು ಮಾಡ್ತಾವನೆ. ನಮ್ಮಣ್ಣ ಮನೆ ಹಾಳು ಮಾಡಿದ್ರೆ ನಮ್ಮಪ್ಪ ಇಡೀ ಊರನ್ನೇ ಹಾಳು ಮಾಡ್ತಾವನೆ. ಒಟ್ಟಿನಲ್ಲಿ ಒಂದಿಲ್ಲ ಒಂದಿನ ಇವ್ರನ್ನ ನಾನು ಹಾಳು ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ತಿರುಪತಿನೇ ಅಲ್ಲ. ಇತ್ಲೇ ಬತ್ತಾವ್ರ, ಬರ್ಲೆ ಬರ್ಲೆ, ಆಗಲಕಾಯಿಗೆ ಬೇವಿನ ಸಾಕ್ಷಿ ಎನ್ನುವಾಗೆ ಅವ್ರಿಗೆ ಗೊತ್ತಿಲ್ಲ ನಾನು ಇಲ್ಲೇ ಇದ್ದೀನಿ ನಿಂಬೆಕಾಯಿ ಅಂತ. ಬರ್ಲೆ ಬರ್ಲೆ, ಇಲ್ಲೇ ಮರಲ್ ಅವಸ್ಕೊಂಡು ಎಲ್ಲ ಕದ್ದು ಕೇಳಿಸ್ಕತೀನಿ.
ಚಕ್ರವ್ಯೂಹ ಇದು
ಹಣ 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 ಈ ಜಗತ್ತೇ ಹಣದ ಮೇಲಿತ್ತಿದೆ ನೋಡ್ರಿ. ಅಂತದ್ರಲ್ಲಿ ನಾನು ಹಣ ಸಂಪಾದನೆ ಮಾಡಿದ್ರೆ ಈ ಜನಕ್ಕೆ ಯಾಕ್ರಿ ಹೊಟ್ಟೆ ಉರಿ? ಅಲ್ಲ, ನಾನು ಹಣ ಸಂಪಾದನೆ ಮಾಡೋ ದಾರಿ ಸರಿ ಇಲ್ಲದೆ ಇರ್ಬೋದು, ಆದ್ರೆ ನಾನು ಸಂಪಾದನೆ ಮಾಡೋದು ಹಣನೇ ತಾನೆ.
ಡ್ಯಾಡಿ, ಜನ ಮಾತಾಡ್ತಾರೆ ಅಂತ ನಾವು ಸುಮ್ಮನಾದ್ರೆ ನಾಳೆ ನಾವು ಅವ್ರ ತರ ಆಗ್ತೀವಿ.
ನೋಡೋ ವಿನಾಶ, ಈ ವಿಚಾರ ಎಲ್ಲ ಬಿಡೋ. ಅಲ್ಲ ಕಣೋ, ನಿನ್ನ ಕೋಡಲ್ ನೋಟಿನ ಚಲಾವಣೆ ಯಾವ ರೀತಿ ನಡೀತಾ ಇದೆ?
ಡ್ಯಾಡಿ, ಈ ಅವಿನಾಶ್ ಕೈ ಹಾಕಿದ ಕೆಲಸ ಇದುವರೆಗೂ ಯಾವುದು ಫೇಲ್ ಆಗಿಲ್ಲ. ಕೋಟ ನೋಟನ್ನ ಚಲಾವಣೆ ಮಾಡಿ ಮತ್ತೊಂದಷ್ಟು ಲೋಟ್ಗಳನ್ನ ಪ್ರಿಂಟ್ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ.
ಏ, ಮೆತ್ತಗ್ ಮಾತಾಡ್ಲಾ, ಯಾರಿಗಾರ ಗೊತ್ತಾದ್ರೆ ಇಬ್ರು ಕಂಬಿ ಎಣಿಸ್ಬೇಕಾಗತ್ತೆ.
ಡ್ಯಾಡಿ, ಈ ನಮ್ಮ ಮನೆಗೆ ಇನ್ಯಾರು ಬರ್ತಾರೆ ಡ್ಯಾಡಿ?
ಯಾರ ಯಾಕ್ಲೇಬೇಕು? ನನ್ನ ಮನೇಲಿ ಇಲ್ಲ ಬರೋರ್ಗ ಉಪಕಾರಿ ಮನೆಗೆ ಮಾರಿ ಆ ನನ್ನ ತಿರುಪತಿ. ಏ, ಈ ವಿಷಯ ಏನಾರ ಅವನು ಗೊತ್ತಾಯ್ತು ಅಂದ್ರೆ ಊರ್ ತುಂಬಾ ತೌಂಟಿ ಯಾಕ ಸಾರ್ ಬಿಡ್ತಾರೆ ಕಲ್ಲ.
ಅವನು ಗೊತ್ತಾದ್ರೂ ತಾನೇ ಅವನು ಊರ್ ತುಂಬಾ ತಮಟೆ ಹಾಕ ಸರ್. ಅದು ನಾವು ಮಾತಾಡೋ ವಿಚಾರ ಈ ತಿರುಪತಿಗಲ್ಲ, ಹಾ ತಿರುಪತಿ ತಿಮ್ಮಪ್ಪಂಗೂ ಸಹ ಗೊತ್ತಾಗಲ್ಲ ಬಿಡಿ ಡ್ಯಾಡಿ.
ಅದೆಲ್ಲ ಸರಿ ಕಲ. ಆ ರಾಜಾರಾಮಣ್ಣ 6 ತಿಂಗಳಲ್ಲಿ ಕೊಡ್ತೀನಿ ಅಂತ ಹಣ ತಕೊಂಡು ಹೋದ್ನಲ್ಲ, ಒಂದ್ ವರ್ಷ ಆದ್ರೂ ನನ್ನ ಮನೆ ಬಾಗಿಲಿಗೆ ಬರ್ಲಿಲ್ವಲ್ಲ.
ಪರವಾಗಿಲ್ಲ ಬಿಡಿ ಡ್ಯಾಡಿ, ರಾಜಾರಾಮಣ್ಣ ಎಲ್ರಾಗಲ್ಲ, ಇವತ್ತಲ್ಲ ನಾಳೆ ಹಣನ ತಂದ್ರು ತರ್ಬೋದು, ನೋಡೋಣ.
ನೋಡೋಣ ಅವಿನಾಶ, ಈ ಊರ್ ಮೇಲೆ ಒಂದ್ ಕಣ್ಣಿಟ್ಟಿದ್ರೆ ಆ ರಾಜಾರಾಮಣ್ಣ.
ನಿನ್ ಮೇಲೆ ಒಂದ್ ಕಣ್ಣಿಟ್ಟಿರ್ಬೇಕಂಡ. ಯಾಕೆ ಅಂದ್ರೆ ಅವನು ಎಲೆಕ್ಷನ್ ಮಾಡಿದ ಅವಮಾನ ನನ್ನ ಎದೆಯಲ್ಲಿ ದಗ ದಗ ದಗದೆ ಹತ್ತಿ ಉರಿತಾ ಇದೆ ಕಂಡ.
ಹೌದು ನಡೆ, ಬನ್ನಿ ಇವಾಗ್ಲೇ ಹೋಗಿ ಹಣನ ಉಸುಲಿ ಮಾಡ್ಕೊಂಡ್ ಬರೋಣ.
ನಡಿಲ ವಿಲಾಸ.
ಚಕ್ರವ್ಯೂಹ ಇದು ಚಕ್ರವ್ಯೂಹ, ಹಣದ ಮೋಹ, ಅಧಿಕಾರದ ದಾಹ, ಒಬ್ಬನ ಕೊಂದು ಒಬ್ಬನು ಬಾಳುವ, ಒಬ್ಬನ ಹಿಂದೆ ಒಬ್ಬನು ಬದುಕುವ ಚಕ್ರವ್ಯೂಹ ಇದು ಚಕ್ರವ್ಯೂಹ.
ಅಲ್ಲ, ನಾನೇ ಛತ್ರಿ ಅಂದ್ರ ಇವರು ನನಗಿಂತಲೂ ಮಹಾಛತ್ರಿಗಳು ಕಂಡ್ರೆ. ಅಲ್ಲ, ನನ್ಗೆ ಗೊತ್ತಿಲ್ದಂಗೆ ಎಂತೆಂತ ಮನೆಯಾಳ ಕೆಲಸ ಮಾಡವ್ರಿ. ಮನೆಗ್ ಮಾರಿ ಅಂತೆ, ಊರ್ಗ್ ಉಪಕಾರಿ ಅಂತೆ. ಲೋ ಅಪ್ಪ, ಮನೆಗ್ ಮಾತ್ರ ಮಾರಿ ಅಲ್ವೋ, ನಿನಗೂ ಮಾರಿ ಆಯ್ತೇನೆ. ಇವ್ ರಾಶಿನ ಕಂಡಿಡಿಯಕ್ಕೆ ಆ ತೃಪ್ತಿ ತಿಮ್ಮಪ್ಪಕ್ಕೆಲ್ಲ ಆಗಲ್ವಂತ. ಲೋ ಅಣ್ಣ, ಆ ತೃಪ್ತಿ ತಿಮ್ಮಪ್ಪ ಯಾಕೋ, ಈ ತೃಪ್ತಿನೇ ಸಾಕು. ನಿಮ್ಮ ರಾಶಿನ ಬಯಲು ಮಾಡಿ ಒಂದಲ್ಲ ಒಂದಿನ ನಿಮ್ಮ ಸರಿಯಾಗಿ ಬುದ್ಧಿ ಕಲಿಸ್ತಿಲ್ಲ ಅಂದ್ರ ನನ್ನ ಹೆಸರು ತಿರುಪತಿನೇ ಅಲ್ಲ. ಪಾಪ ಇವರ ಹಾಳಾದ ಕಣ್ಣು ರಾಜ ರಾವಣ ಮನೆ ಮೇಲೆ ಬೀಳ್ತು. ಇವರು ರಾವಣನ ಮನೆಯನ್ನ ನಾಶ ಮಾಡ್ಬಿಡ್ತಾರೆ. ಹೇಗಾದ್ರೂ ಮಾಡಿ ರಾಮನ ಮಗ ಸುತ್ತಿನ ಮದುವೆ ಆಗಿ ಅದನ್ನ ತಪ್ಪಿಸ್ಬೇಕು. ನನಗಿರೋದು ಒಂದೇ ದಾರಿ, ರಾಮಣ್ಣ ಮಗಳ ಶ್ರುತಿನ ಮದುವೆ ಆಗ್ಲೇಬೇಕು. ನನ್ನ ಮುಂದಿನ ಮಧುರವಾದ ಕನಸು ಶ್ರುತಿ ಒಂದಿಗೆ ತೇಲಾಡುವುದು.